ನಮಸ್ಕಾರ ಸ್ನೇಹಿತರೆ.
ನಮಸ್ಕಾರ ಸ್ನೇಹಿತರೆ. ಇವತ್ತ ಮತ್ತೊಂದು ಉತ್ತರ ಕರ್ನಾಟಕದ ಸ್ಪೆಷಲ್ ರೆಸಿಪಿಯೊಂದಿಗೆ ಬಂದೇವಿ. ಏನೇನು ಮಾದೇವಿ ಇವತ್ತಿನ ಸ್ಪೆಷಲ್?
ಇವತ್ತಿನ ಸ್ಪೆಷಲ್ ಏನು ಅಂದ್ರೆ ಜೋಳದ ರೊಟ್ಟಿ, ಅದ್ರ ಜೊತೆ Hirekayi yennagayi, ಹಂಗ ಅಲಸಂದಿ ಕಾಳು ಪಲ್ಯ. ಇವು ನಮ್ಮ ಉತ್ತರ ಕರ್ನಾಟಕದ ಕಡೆ ದಿನನಿತ್ಯದ ಅಡುಗೆಗಳು ನೋಡ್ರಿ.
ಅದ್ರಾಗ ಈಗಂತೂ ಹೊಲದಾಗ ಎಲ್ಲ ಹೊಲದಾಗನು ವಿಶೇಷವಾಗಿ ಎಲ್ಲ ಕಾಯಿಪಲ್ಯನೂ ಹಾಕಿರ್ತತಿ. ಹಿಂಗಾಗಿ ನಮ್ಮ ಹೊಲದಾಗನು ಹೀರಿಕಾಯಿ ಆಗ್ಯಾವ. ಹೀರಿಕಾಯಿ ಅದ ಹೀರಿಕಾಯಿನ ಬಳಸ್ಕೊಂಡು ಹೀರಿಕಾಯಿ ಎಣ್ಗಾಯಿ ಹೆಂಗ್ ಮಾಡೋದು, ಹಂಗ ಅಲಸಂದಿ ಕಾಳು ಹೆಂಗ್ ಮಾಡೋದು, ಅದು ಕೂಡ ಬಿಸಿ ಜೋಳದ ರೊಟ್ಟಿ, ಉತ್ತರ ಕರ್ನಾಟಕದ ದಿನನಿತ್ಯದ ಅಡಿಗೆಗಳು. ಬರ್ರಿ ಹೆಂಗ್ ಹೆಂಗ್ ಮಾಡೋದು ಅಂತ ಹೇಳಿ ನೋಡ್ಬಿಡೋಣಂತ.
ಸ್ನೇಹಿತರೆ, ಇವತ್ತಿನ ವಿಡಿಯೋ ಯಾರ್ಯಾರಿಗೆಲ್ಲ ಇಷ್ಟ ಆಕತ್ತಲ್ಲ, ಇಷ್ಟ ಆದವರು ಲೈಕ್ ಮಾಡೋದು, ಶೇರ್ ಮಾಡೋದು, ಕಮೆಂಟ್ ಮಾಡೋದು ಮಾತ್ರ ಮರೆಯಕ್ಕೆ ಹೋಗ್ಬೇಡ್ರಿ. ಹೊಸದಾಗಿ ನೋಡೋರು Raitana Makkalu ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ರಿ. ಬರ್ರಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ರಿ.
ಮಾದೇವಿ, ಮೊದ್ಲೇಕ ಅಲಸಂದಿ ಕಾಳನ್ನ ಕುದ್ಸಾಕ ಇಟ್ಕೊಂಡ್ಬಿಡ್ತಾನೆ.
ಹ್ಞೂ ಹ್ಞೂ ಹ್ಞೂ
ಇದು ಒಲಿ ಮೇಲೆ ಕುದ್ಸಾಕ ಇಡ್ಬೋದು, ಯಾವ್ದ್ರ ಭಾಳ ತನಕ ಕುದಿತೈತಿ. ಯಾಕಂದ್ರ ಹಳೆ ಅಲಸಂದಿವು ಹೋದ ವರ್ಷದ್ದು.
ಹ್ಞೂ ಹ್ಞೂ
ಹಿಂಗಾಗಿ ಭಾಳ ಅಂದ್ರೆ ಭಾಳ ಕುದಿತಾವ ಅನ್ನೋದಕ್ಕ ಕುಕ್ಕರ್ನ್ಯಾಗ ಒಂದೆರಡು ಸೀಟಿ ಹಾಕಿಸ್ಬಿಟ್ರೆ ದೌಡ್ ಕುದಿತಾವ.
ಹ್ಞೂ
ಹಿಂಗಾಗಿ ಮೊದ್ಲೇಕ ಇದನ್ನ ಕುದಿಯಾಕ ಇಟ್ಕೊಂಡು ಹಂಗ ನಾವು ಇದ್ರ ಕೂಡ ಅದೇನದು ಎಣ್ಣಗಾಯಿ ಪಲ್ಯಕ್ಕ ರೆಡಿ ಮಾಡ್ಕೊಂಡ್ಬಿಡೋಣ ಅಂತ.
ಹ್ಞೂ ಎಣ್ಣೆಗಾಯಿ. ಹ್ಞೂ
ಹೀರಿಕಾಯಿ ತರತೇನ್ ಮಾದೇವಿ?
ಹೀರಿಕಾಯಿ ತರಾಕತ್ ನೋಡ್ರಿ.
ಹ್ಮ್
ಹಿಂಗೆ ಎಳೆವಿದ್ರ Hirekayi yennagayi ಭಾರಿ ಟೇಸ್ಟ್ ಆಕತೈತಿ.
ಹ್ಮ್
ಸ್ವಲ್ಪ ಒಂದಿನ ವಸ್ತಿ ಬಿದ್ದು ಅಂದ್ರೆ ಟೇಸ್ಟ್ ಹೋಗೇ ಬಿಟ್ಟಿರ್ತೈತೆ ಅವಕ್ಕ.
ಹ್ಮ್ ನಾ ಅಗದಿ ಹಾಕದ ಆಗ ಹೊಲ್ದಾಗಿನ ಹರ್ಕೊಂಬರೋದು ಮಾಡೋದು ಫ್ರೆಶ್ ಆಗಿರ್ತೈತೆ ನಮ್ಮ ಕಾಯಿಪಲ್ಲೆ. <laughs> ಹಳ್ಳಿ ವಾತಾವರಣ ಅಂದ್ರ ಹಂಗಲ್ಲ,
ಆದ್ರೂ ಏನು ಮಾಡೋದು, ರೈತರಿಗೆ ಕಾಯಿಪಲ್ಯ ಬಂದಾಗ ರೇಟ ಇರಂಗಿಲ್ಲ ಪಾಪ.
ರೇಟ್ ಇರಂಗಿಲ್ಲ. ಹೊಲ್ದಾನ್ ಕಾಯಿಪಲ್ಲೆ ಬಂದಾಗ ಇರಂಗಿಲ್ಲ, ಅದೊಂಥರ ಬೇರೆನ.
ಮನ್ಯಾಗ ನಮ್ಮ
ಹೀರಿಕಾಯಿ ಹೆಚ್ಚಾಕತ್ತೆ ಮಾದೇವಿ?
ಹಾಂ, ಹೀರಿಕಾಯಿ ಹೆಚ್ಚು ತಗೊಂಡ್ರಿ.
ಹಾಂ, ಇವನ್ ಯಾವ ಟೈಪ್ ಹೆಚ್ಚಬೇಕು ಬಾ?
ಈ ಎಣ್ಣೆಗಾಯಿ ಮಾಡಕ್ಕ
ಹ್ಞೂ
ಇಷ್ಟು ಹೆಚ್ಕೊಂಡ ಇವನ್ನ ಹಿಂಗೆ ನಡಕ ಸೀಳ್ಬೇಕು.
ಹ್ಞೂ ಹ್ಞೂ ಅಂದ್ರೆ ಬದ್ನಿಕಾಯಿ ಹೆಂಗೆ ನಾವು ಸೀಳ್ತೇವಲ್ಲ ಆ ರೀತಿ ಎರಡು ಪೀಸ್ನ್ಯಾಗ ಹಿಂಗೆ ಸೀಳ್ಬೇಕು.
ಹಾಂ, ಹಿಂಗೆ ಇದ್ರಾಗ ತುಂಬಿ ಕುಗ್ಸೋದು ನೋಡ್ರಿ.
ಹ್ಞೂ
ಭಾಳ ಇದು ಐತಿ. ಎಷ್ಟು ಮಾಡೈತಿ ಅದು?
ಏನು ಮಾಡತ್ತೀವ ಮಾದೇವಿ?
ಆಂಟಿ, ಹೀರಿಕಾಯಿ ಹೆಂಗ ಮಾಡಕ್ಕ ಶೇಂಗಾ ಕಾಳದು ಹುರಿದು ಇದು ಒಗ್ಗರಣೆ ರೆಡಿ ಮಾಡ್ಕೋತೇವೆ ನೋಡ್ರಿ.
ಹಾಂ. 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 ಹಾಂ, ಏನೇನು ತೊಗೊಂಡು ಈಗ ಇದಕ್ಕೆ ಹಾಕಾಕ?
ಹೀರಿಕಾಯಿ ಪಲ್ಯಕ್ಕೆ ಶೇಂಗಾ ಕಾಳು, ಉಳ್ಳಾಗಡ್ಡಿ, ಟೊಮೆಟೊ, ಕೊಬ್ಬರಿ, ಕರಿಬೇವು, ಬೆಳ್ಳುಳ್ಳಿ, ಹೀರಿಕಾಯಿ ಎಣ್ಣೆ ಹೆಚ್ಚಿಟ್ಕೊಂಡತಿ, ಹುಂಚಿ ಹುಳಿ ಒಂದು ಹಾಕಿಟ್ಕೊಂಡತಿ.
ಹಾಂ. ಹಾಂ. ಹ್ಞೂ.
ಈಗ ಫಸ್ಟ್ ಶೇಂಗಾ ಕಾಳು ಹುರಿದು ತಕೊಂಡ್ಬಿಡ್ತಾನೆ.
ಹಾಂ,
ತಕೋತ ನೋಡ್ರಿ ಆಂಟಿ.
ಹೇಳ್ಕೊಂಬಿಡುವ. ರೆಡಿ ಆದವ ಅವು?
ನೀವು ಆರು ಮಟ ಇದ್ರದ್ದು ಒಗ್ಗರಣೆ ರೆಡಿ ಮಾಡ್ಕೊಂಬಿಡು.
ಹ್ಞೂ. ರೆಡಿ ಮಾಡ್ಕೊ.
ಸ್ವಲ್ಪ ಅಡುಗೆ ಎಣ್ಣೆ, ಅದ್ರಾಗ ಉಳ್ಳಾಗಡ್ಡಿ, ಹಸಿಕಾಯಿ ಮತ್ತು ಹಸಿರು ಮೆಣಸಿಕಾಯಿ, ಕೊಬ್ಬರಿ, ಆಮೇಲೆ ಕರಿಬೇವು, ಹಂಗೆ ಅದ್ರ ಜೊತೆ ಬೆಳ್ಳುಳ್ಳಿ, ಟೊಮೆಟೊ ಎಲ್ಲ ಕೂಡಿ ಹುರ್ಕೊಂಬಿಡ್ತಾನೆ ನೋಡ್ರಿ ಆಂಟಿ ಇವನ್ನ.
ಹ್ಞೂ, ಹುರಿವ. ರೆಡಿ ಆತನ ಮಾದೇವಿ?
ಆಂಟಿ, ಇದು ಒಗ್ಗರಣೆ ಇಳ್ಕೊಂತ ನೋಡ್ರಿ.
ಹಾಂ. ಇಳುವ.
ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರ್ಶಿನ ಪುಡಿ, ಸ್ವಲ್ಪ ಮಸಾಲೆ ಪುಡಿ, ಸ್ವಲ್ಪ ಬೆಲ್ಲ ಅಂಟಿ,
ಹಾಂ. ಹ್ಞೂ. ಹ್ಞೂ.
ಸ್ವಲ್ಪ ಗುರೆಳ್ಳು ಪುಡಿ ಅಂಟಿ.
ಹ್ಞೂ.
ಆಂಟಿ, ಸ್ವಲ್ಪ ಒಲೆ ಮೇಲೆ ಇಟ್ಟು ಕಡ್ಡಾಡ್ಸ್ತೇನೆ ನೋಡ್ರಿ.
ಹಾಂ. ಕಡ್ಡಾಡ್ಸ್ಕೊ.
ಸ್ವಲ್ಪ ಹುಣಸೆ ಹಣ್ಣಿನ ಹುಳಿ ಹಿಂಡ್ತಾನೆ ನೋಡ್ರಿ.
ಹಿಂಡುವ.
ಆಮೇಲೆ
ರೆಡಿ ಆದ ಮಾದೇವಿ ಇದು?
ಹಾಂ, ರೆಡಿ ಆಯ್ತು ನೋಡ್ರಿ.
ಹಾಂ, ಇದನ್ನೇನು ಮಾಡ್ತೀವ ಇನ್ನು?
ಇದನ್ನ ಮಿಕ್ಸಿ ಜಾರಿಗೆ ಹಾಕೊಂಡ್ಬಿಡ್ತಾನೆ ನೋಡ್ರಿ.
ಹಾಂ, ಮಿಕ್ಸಿ ಜಾರ್ ಹಾಕೊಂಡು ರುಬ್ಕೋದನ್ಮ ಈಗ ಅದನ್ನ?
ಹಾಂ, ರುಬ್ಬಿ ಬಿಡೋದು ನೋಡ್ರಿ.
ಹ್ಞೂ. ಹೀರಿಕಾಯಿ ಎಣ್ಗಾಯಿಗೆ ಮಸಾಲ ರೆಡಿ ಮಾಡ್ಕೊಳ್ಳೋದು.
ರೆಡಿ ಆಯ್ತು. ತುಂಬೋದೇನು ಎತ್ತಿಟ್ಬಿಡೋದು.
ಹ್ಞೂ ಹ್ಞೂ.
ಆಂಟಿ, ಹುರಿದಿಟ್ಟಿದ್ವಲ್ಲ ಶೇಂಗಾ ಕಾಳು ಒಂದು ಹಾಕ್ತಾನೆ ನೋಡ್ರಿ.
ಹಾಂ. ಹಾಕುವ.
ಇದ್ರಾಗ ತುಂಬ್ಕೋತೇನೆ ನೋಡ್ರಿ ಇದನ್ನ.
ರೆಡಿ ಆತ ಈಗಿದು.
ಎಳೆ ಅದಾವ.
ಎಳೆ ಹೀರಿಕಾಯಿ ಮಸ್ತ್ ಆಕಂದ್ರೆ ಮಸ್ತ್ ಆಕತಿ.
ದೌಡಿದಾಗಕತ್ತವ.
ತಡ ಇಲ್ಲದೆ ಮೈತಾ ತಗೋ, ಮಸ್ತ್ ಆಕತ್ ಪಲ್ಯ, ಟೇಸ್ಟ್ ಮಾತ್ರ ಸೂಪರ್.
ಅಲ್ವಾ?
ಮುಗೀತನ್ ಮಾದೇವಿಗಿದು ಎಲ್ಲ ತುಂಬೋದಾತ?
ಮುಗೀತಂಟಿ ಇದು.
ಹ್ಞೂ ಹ್ಞೂ ಹ್ಞೂ
ಇದನ್ನ ಒಲೆ ಮೇಲೆ ಇಟ್ಟು ಇದು ಇದು ಮಾಡ್ತೇನೆ ನೋಡಿ.
ಒಗ್ಗರಣೆ ಅಂತೂ ಆಗಲೇ ಎಲ್ಲನೂ ರೆಡಿ ಮಾಡಿ ಇದು ಮಾಡೈತಿ. ಈಗ ಕುದ್ಸಾಕಿಡ್ತಿ. ಆಮೇಲೆ ಈ ಉಳ್ದದ ಮಸಾಲ ಏನು ಮಾಡ್ತೀವ ಇದನ್ನು?
ಇದನ್ನ ಅದಕ್ಕೆ ಹಾಕ್ಬಿಡ್ತೇವೆ
ಹಾಕ್ಬಿಡ್ತೀಯ ಇದನ್ನು?
ಅಂದ್ರೆ ಇನ್ನೊಟ್ಟು ರಸ್ದಂಗೆ ಆಗಿ ಚಲೋ ಆಕತ್ತದ.
ಹಾಂ, ಅದನ್ನ ಹಾಕಿದ್ರೆ ಮತ್ತಿಟ್ಟ ಗ್ರೇವಿ ಟೈಪ್ ಮಸ್ತ್ ಆಕತ್ತದ. ಹಾಂ ಹಾಂ
ಇದೆಲ್ಲ ರೆಡಿ ಆಯ್ತಲ್ಲ, ಇದ್ರದ್ದು ಇದು ನೀರು ಹಾಕ್ತಾನೆ ನೋಡಿ ಕುದಿಯಾಕೆ.
ಹಾಂ, ಮಿಕ್ಸಿ ಜಾರಿಗೆ ಸ್ವಲ್ಪ ನೀರು ಹಾಕಿ ಅದಕ್ಕೆ ಹಾಕಿಬಿಟ್ರೆ ಗ್ರೇವಿ ಮಸ್ತ್ ಬರ್ತದೆ ಕುದಿಯಾಕತ್ತಂದ್ರೆ. ಮಸಾಲ ಜಾಸ್ತಿ ಆತು ಅಂತ ಏನು ಭಯ ಪಡೋದು ಬೇಡ. ಇದು ಇಷ್ಟು ಹಾಕಿಬಿಟ್ರೆ ಮತ್ತೀಟ ಪಲ್ಯ ಅದು ಹೋಳ್ಗಿಂತನೂ ಅದ್ರದ್ದು ರಸನ ತಿನ್ನೋಂಗಾಕತಿ.
ಏನ್ ಎಣ್ಣೆಗಾಯ್ಕಿಂತ ರಸಾನ ಭಾಳ ಕೇಳ್ತದೆ.
ಹ್ಞೂ
ಇದು ಕುದಿ ಹತ್ಲಿ, ಇದ್ರದ ಬಾಯಿ ಮುಸ್ತಾನೆ ನೋಡ್ರಿ.
ಹ್ಞೂ ಬಾಯಿ ಮುಚ್ಚೋದಿಟ್ಟ ಕುದಿಯಾಕ ಇಟ್ಬಿಡುವ ಅದನ್ನ.
ಆಂಟಿ, ಮಸ್ತ್ ಕುದಿಯಾಕತ್ತ ನೋಡಿ ಹೀರಿಕಾಯಿ.
ಹ್ಞೂ ಕುದಿಯಾಕತ್ ನೋಡ್ವಾ, ಅಣ್ಣ ಕುದಿಲದ.
ಹ್ಞೂ ಹ್ಞೂ.
ಮಾದೇವಿ, ರೆಡಿ ಆತನ್ವಾ ಪಲ್ಯ?
ಹಾಂ ಆಂಟಿ, ಪಲ್ಯ ರೆಡಿ ಆಗೈತೆ ನೋಡ್ತಾರೆ ಆಂಟಿ.
ಹಾಂ
ಕುದ್ದತ್ ಆಲ್ಮೋಸ್ಟ್ ಆಲ್.
ಹ್ಞೂ
ಇಳ್ಕೊಂಬಿಡ್ತಾನೆ ಇದನ್ನ, ತಳ ಹಿಡಿತೈತಿ
ಕೆಳಗೆ ಬಿಡು. ಹಾಂ,
ಇಳ್ಕೊಂಬಿಡ್ತಾನೆ.
ಹೀರಿಗೆ ಪಲ್ಯ ಅಂತೂ ರೆಡಿ ಆತ. ಇನ್ನು ಅಲಸಂದಿ ಕಾಳು ಪಲ್ಯನ?
ಹಾಂ, ಅಲಸಂದಿ ಕಾಳು ಪಲ್ಯಕ್ಕೆ ಒಗ್ಗರಣೆ ಇಟ್ಬಿಡ್ತಾನೆ ನೋಡ್ರಿ ಆಂಟಿ.
ಹಾಂ ಹಾಂ
ಅಲಸಂದಿ ಕಾಳು ಪಲ್ಯಕ್ಕೆ ಒಗ್ಗರಣೆ ಡಬ್ರಿ ಇಟ್ಕೊಂತಾನೆ.
ಹ್ಞೂ
ಹಂಗ ಸ್ವಲ್ಪ ಒಗ್ಗರಣೆಗೆ ಎಣ್ಣೆ ಹಾಕ್ತಾನೆ ನೋಡ್ರಿ. ಸಾಸ್ವಿ.
ಕಾಳು ಹಣ್ಣು ಕುದ್ದವ?
ಹಣ್ಣು ಹಾಕಿದ ನೋಡ್ರಿ ಆಂಟಿ.
ಹ್ಞೂ ಹ್ಞೂ ಸಾಸಿವೆ ಚಟಪಟ ಅಂದ್ವನ್ವ.
ಸಾಸಿವೆ ಚಟಪಟ ಅಂದ್ರೆ ಒಗ್ಗರಣೆಗಿನ್ನ ಕರಿಬೇವು ಉಳ್ಳಾಗಡ್ಡೆ ಹಾಕ್ತಾನೆ ನೋಡಿ. ಹಿಂಗೆ ಎಣ್ಣೆ ಸ್ವಲ್ಪ ಹಸಿ ಖಾರ ಹಾಕ್ತಾನೆ ನೋಡಿ.
ಹಸಿ ಖಾರ.
ಹಾಕ್ಲೇನ ಆಂಟಿ? ಕಾಳು ಒಂದು ಹಾಕ್ತಾನೆ ನೋಡು.
ಅಲಸಂದಿ ಕಾಳು
ಹ್ಞೂ
ಆಲ್ಮೋಸ್ಟ್ ಹಣ್ಣ ಕುದಿಬೇಕು ಇವು ಕಾಳು, ಇಲ್ಲ ಅಂದ್ರೆ ಪಲ್ಯ ಅಷ್ಟೊಂದು ಟೇಸ್ಟ್ ಬರಂಗಿಲ್ಲ ಇದು. ಹಣ್ಣ ಕುದ್ರ ಒಂಥರ ಶೇಂಗಾ ಕಾಳು ಪಲ್ಯನ ಅನಿಸ್ಬೇಕು, ಅಷ್ಟೊಂದು ಟೇಸ್ಟ್ ಆಕತಿ ಬಾಯಾಗ ಹಿಟ್ಟಿಟ್ನಂಗ.
ಹ್ಞೂ ಹ್ಞೂ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಹಂಗೆ ಸ್ವಲ್ಪ ಅರ್ಶಿನ ಪುಡಿ, ಸ್ವಲ್ಪ ಬೆಲ್ಲ, ಸ್ವಲ್ಪ ಗುರೆಳ್ಳು ಪುಡಿ ಹಾಕ್ತಾನೆ ನೋಡ್ರಿ. ಇದಿಷ್ಟು ಕುದಿಲಂಟಿ ಬಾಯಿ ಮುಚ್ಚಿಬಿಡ್ತಾನೆ.
ಚಲೋ ಹೊತ್ನಾಗ ಮಿಕ್ಸ್ ಮಾಡ, ಮಿಕ್ಸ್ ಮಾಡಿ ಬಾಯಿ ಮುಚ್ಚಿಬಿಡು. ಅದಕ್ಕೆ ಸ್ವಲ್ಪ ಕುದೀಲಿ. ಹಾಂ ಹಾಂ
ಬಾಯಿ ಮುಚ್ತಾನೆ, ಇದು ಕುದಿಲಿ. ಆಂಟಿ ಪಲ್ಯ ರೆಡಿ ಆಗೈತೆ ನೋಡ್ಲೆ.
ಹಾಂ ನೋಡ್ರ ಏನೇನಾಗೈತದ.
ಎಲ್ಲ ಬೆಂದೈತ್ ನೋಡ್ರಿ.
ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಹಾಕ್ಬೇಕು. ಆದ್ರೆ ಏನು ಮಾಡೋದು, ನಮ್ಮ ಕಡೆ ಅಂತೂ ಮಳೆ ಶುರುವಾಗಿ ಹೊಲಕ್ಕೆ ಹೋಗಾಕ ಬರ್ಲಂಗಾಗೈತಿ, ಕೊತ್ತಂಬರಿ ಅಂತೂ ಸಿಗ್ವಲ್ದು.
ಇಳಿ ಬಿಡ್ತಾ ನೋಡಿ ಆಂಟಿ.
ಹಾಂ ಹೇಳ್ಬಿಡು.
ಕೊತ್ತಂಬರಿ ಪ್ರಾಬ್ಲಮ್ ಆಗಿ.
ಇನ್ನೇನು ರೊಟ್ಟೆನ್ವಾ?
ಹಾಂ, ರೊಟ್ಟಿ ಮಾಡ್ಬೇಕು. ಜಿಗಟಿ ಇರ್ಲೆ ಆಂಟಿ.
ಹಾಂ
ಹಾಂ
ರೊಟ್ಟಿ ಒಂದು ಮಾಡ್ಬಿಡೋಣಂತ.
ಹ್ಞೂ ಹ್ಞೂ ಹ್ಞೂ
ಜಿಗಟಿಗೆ ನೀರು ಹಾಕೋತ ನೋಡಿ. ಇವು ನೀರು ಕುದೀಲಿ, ಅಷ್ಟ್ರೊಳಗ ನಾನು ಹಿಟ್ಟು ಸಾಣಿಗೆ ಹಾಕೊಂಡ್ಬಿಡ್ತೇನೆ.
ಹ್ಞೂ ಹ್ಞೂ ನೀರು ಕುದಿ ಬಂದ್ವ ಆಂಟಿ?
ನೀರು ಕುದಿ ಬಂದು ನೋಡ್ವಾ.
ಹ್ಞೂ, ಜಿಗಟ್ ಕೊರಂಗಾರ.
ನಮ್ಮ ಉತ್ತರ ಕರ್ನಾಟಕದ ಮಂದಿಗೆ ಕಟಕ್ ರೊಟ್ಟಿಕ್ಕಿಂತ ಎಂಥದ ಪಲ್ಯ ಮಾಡಿದ್ರು ರೊಟ್ಟಿ ಬೇಕು ನೋಡಿ, ಬಿಸಿ ಬಿಸಿ ರೊಟ್ಟಿ.
ಯಾವ ಪಲ್ಯ ಮಾಡಿದ್ರು ರೊಟ್ಟಿ ಬೇಕಾದ ಥರ ಇರ್ಲಿ ಅವು.
ಬೇಕಾದ.
ಕಟಕ್ ರೊಟ್ಟಾರ ಆಗಲಿ, ಬಿಸಿ ರೊಟ್ಟಾರ ಆಗಲಿ, ಒಟ್ಟು ರೊಟ್ಟಿ ಬೇಕು. ಹಾಂ.
ಅಡಿಗೆ ರೆಡಿ ಆತಲ್ಲ, ಹೆಗಲು ತೊಳೆದು ನೈವೇದ್ಯ ಮಾಡ್ತಾರೆ ನೋಡ್ರಿ.
ಹಾಂ. ಹೆಗಲ್ ಒಂದು ತೊಳೆದು ಬಿಡುವ. ಉತ್ತರ ಕರ್ನಾಟಕದ ಸ್ಪೆಷಲ್ ಹೀರಿಕಾಯಿ ಎಣ್ಗಾಯಿ, ಆಮೇಲೆ ಅಲಸಂದಿ ಕಾಳು ಪಲ್ಯ, ಬಿಸಿ ಜೋಳದ ರೊಟ್ಟಿ ಕೂಡ ಮಸ್ತ್ ಕಾಂಬಿನೇಷನ್ ಇವು.
ಯಾವ ಚಪಾತಿ ತಿಂತದೆ?
ನೋಡ್ರಿ.
ಬೆಂಡೆಕಾಯಿ, ಸೌತೆಕಾಯಿ, ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಖಾರ, ಮೊಸರು, ಕಾಳು, ಎಣ್ಣೆಗಾಯಿ, ರೊಟ್ಟಿ. ಮಸ್ತು ಇವತ್ತಿನ ಊಟ.
ಸಂಪ ಉತ್ತರ ಕರ್ನಾಟಕದ ವಿಶೇಷ ಅಡುಗೆ, ಪ್ರತಿದಿನ ಮಾಡುವಂತಹ ವಿಶೇಷ ಅಡುಗೆ ರೆಡಿ ಆಗೈತಿ. ಹೀರಿಕಾಯಿ ಎಣ್ಣೆಗಾಯಿ, ಅಲಸಂದಿ ಕಾಳು ಪಲ್ಯ, ಅದ್ರ ಕೂಡ ಹಂಗ ಬೆಂಡೆಕಾಯಿ, ಮೆಣಸಿನ್ಕಾಯಿ, ಮಿಜ್ಗಾರ, ಮೊಸರು ಎಲ್ಲ ಇದ್ರ ರೊಟ್ಟಿ ಕೂಡ ಸೂಪರ್ ಕಾಂಬಿನೇಷನ್. ಏನಂತೀವ ಮದೇವಿ?
ಮಸ್ತಾಗಿರ್ತೈತಂಟಿ.
ಹಾ.
ತಿನ್ನಾಕತ್ರ ಹಂಗ ಬಾಯಿ ಚಪ್ಪರ್ಸ್ಕೊಂಡು ನಾಲ್ಕೈದು ರೊಟ್ಟಿ ತಿಂದ ತಿಂತಾರ. ಇವತ್ತಿನ ವಿಡಿಯೋ ಹೆಂಗ ಅನಿಸ್ತಲ್ಲ ಸ್ನೇಹಿತರೆ? ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸದಾಗಿ ನೋಡೋರೆಲ್ಲರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಬರ್ರಿ ಎಲ್ಲರೂ ಊಟ ಮಾಡೋಣಂತೆ.
ಬರ್ರಿ ಎಲ್ಲಾರು ಊಟ ಮಾಡೋಣಂತ.